ಅವಶ್ಯಕತೆ ಏನಿತ್ತು ಆ ಮಾತಿಗೆ? ಈಗ ಇಲ್ಲಿ ರೈಸ್ ಮಾಡೋವಾಗ ಬೀರೇಶಣ್ಣ ಬೀರೇಶಣ್ಣ ಎಮರ್ಜೆನ್ಸಿ ಅಂತ ಹನ್ನೆರಡು ಗಂಟೆ ಒಂದು ಗಂಟೆನಾಗೆಲ್ಲ ನೀನು ಮಾಡ್ತಾ ಇತ್ತಲ್ಲ, ಇವಾಗ ಎಲ್ಲೋದ್ನು ಬೀರೇಶಣ್ಣ? ಎಲ್ಲೋದ್ನಪ್ಪ? ಸ್ಟ್ರೈಕ್ ಮಾಡಿದ್ರಲ್ಲಪ್ಪ ಹೊಸಕೋಟೆನಾಗ, ಇವ್ರ ನೇತೃತ್ವದವಾಗೆ ರ್ಯಾಲಿ ಎಲ್ಲ ಮಾಡಿದ್ರು.
ರ್ಯಾಲಿ ಎಲ್ಲ ಮಾಡಿ ಸ್ಟ್ರೈಕ್ ಎಲ್ಲ
ಸರ್ ಅವರು
ಈಗ ಹೊಸಕೋಟೆ ನಾಳೆ ಮಾಡಿದ್ದಾಯಿತು, ಹೊಸಕೋಟೆಯಿಂದ ಬೇಸ್ಮೆಂಟ್ ಹಾಕ್ಕೊಂಡೆ, ಹೆಸ್ರು ಮಾಡ್ಕೊಂಡೆ, ಬಿಗ್ ಬಾಸ್ಗೆ ಹೋದೆ, ಬಂದೆ, ಅದು ಯಾವುದಾದ್ರು ಲಾಕೆಟ್, ಆದ್ರಿಂದ ನಿನ್ನ ಕರ್ನಾಟಕ ಪೂರ್ತಿ ವೈರಲ್ ಆದೆ, ಸರಿನಾ? ಇವಾಗ ಮಾಲೂರವ್ರೇನು ದಡ್ರಲ್ಲ, ಯಾಮಾರ್ಸೋಕ್ಕಾಗಲ್ಲ ನೀನು. ಇಷ್ಟು ಹೇಳಿದಿರಿ, ಮಾಡಿರೋರೇ ಹೇಳಿದಿರಿ ಅಂದರೆ ನೀನು ಅವ್ರು ಯಾಮಾರ್ತಾರ? ಅವ್ರು ನಿನ್ಗೆ ಹಿಂದೆ ಹೋದಲ್ಲ, ಎಲ್ಲಂದ್ರೆ ಅಲ್ಲಿ ಇಕ್ಬಿಡ್ತಾರೆ ಮಾಲೂರಾಗ. ಅವ್ರು ಏನು ದಡ್ರಲ್ಲ, ನಾವು ಏನಣ್ಣ ಹೇಳೋದು ಅಂತ ಕತೆಗಳೆಲ್ಲ ನಡೆಯಲ್ಲ, ಹೇಳೋದು ಗೀಳೋದು ಎಲ್ಲ ಕಟ್ಪಾಕಿಕ್ಬಿಡು ಬಾ. ಇವಾಗ ನಾವು ಮಾಡಿರೋ ಆರೋಪಕ್ಕೆ ಉತ್ತರ ಕೊಡು, ತಪ್ಪಾ? ಏ ತಪ್ಪಿದ್ರೆ ಕೆರ್ದಾಗ ಹೊಡೆ ಯೋ, ನಾವೇನ ತಪ್ಪು ಮಾಡಿದ್ದೀರಾ? ಮಾಡಿಲ್ಲ ತಾನೇ. ಈಗ ಆರೋಪ ಮಾಡ್ತಾ ಇದ್ದೀರಲ್ಲ, ಏಳು ಅವರು ಯಾವುದೋ ಒಂದು ಬೈಟು ಶಾರ್ಟ್ ಮೂವಿ ಇದಕ್ಕೆ ಬೀರೇಶಣ್ಣ ತಮ್ಮನು ಅಂತಂದಿದ್ದಕ್ಕೆ ಏಳು ಅವರ್ ಕಾಯಿಸಿದ್ಯಾ, ಸಂತೋಷ, ನೀನು ಸೆಲೆಬ್ರಿಟಿ ಆಗಿದೆ, ಖುಷಿ. ಏ ಬರಬೇಡ್ರಪ್ಪ ಅಂತ ಅಣ್ಣ ನಿಮ್ಮ ಹುಡುಗ್ರನ್ನ ಕಳಿಸ್ಬೇಡಣ್ಣ ಅಂತ ಒಂದು ಫೋನ್ ಮಾಡಿ ಹೇಳಿದ್ರೆ, ಏ ಹೋಗ್ಬೇಡ್ರಪ್ಪ ಅದನ್ನ ಒಳಗಡೆ ಮುಚ್ಚಿಕ್ಕಂತಾನೆ. ನೀನು ಅದನ್ನು ಬಿಟ್ಬಿಟ್ಟು ಯಾವ್ದ್ಯಾವ್ದೋ ಮಾಡ್ಕೊಂಡು ಮಾಲೂರಿಗೆ ಹೋಗಿದೀಯಾ, ಅಲ್ಲಿ ಎಷ್ಟು ಜನಕ್ಕೆ ಇಕ್ತೀಯೋ, ಅಲ್ಲಿ ಎಷ್ಟು ಜನ ನೊಂದೋರೋ, ಒಂದೂವರೆ ಲಕ್ಷ ಇವನು ಎಲ್ಲ ಅವನು ಅವನು ಕೊಡ್ಬೇಕು ರಕ್ಷಿತ್ ಜೆ ಸಿ ಪಿದು.
ರಕ್ಷಿತ್ ಅವ್ರಿಗೆ.
ಅಲ್ಲಿ ಇನ್ನೇನೇನೇನು ಬೊಗಾಸ್ಗಳು ಬಿಡ್ತೀಯ, ಯಾರಿಗಪ್ಪ ಗೊತ್ತೋ? ಏನಣ್ಣ ನಾನು ಹೇಳೋದು ಕರೆಕ್ಟಾ ಇಲ್ಲ ಏನಣ್ಣ ಅಂತಾರೆ.
ನಾನು ಒಂದು ಒಂದು ಲಕ್ಷ ರೂಪಾಯಿ ಸಾಲದ ರೂಪಾಯಿದಲ್ಲಿ ಕೊಟ್ಟಿದ್ದೆ ಸರ್.
ಏನಣ್ಣ ನಾನು
ಸಾಲದ ರೂಪಾಯಲ್ಲಿ ಒಂದು ಲಕ್ಷ ಕೊಟ್ಟಿದ್ದೆ, ನನಗೆ ವಾಪಸ್ ಕೊಡಬೇಕು, ಕೊಡ್ತೀನಿ ಅಣ್ಣ, ಅದು ಇವತ್ತಿಗೂ ಇಲ್ಲ, ನಾನು ಕೇಳಿಲ್ಲ.
ನಾವು ಜೆ ಸಿ ಬಿ ಏನು ಕೇಳಿಲ್ಲ, ಕೇಳಿಲ್ಲ, ಫೋನ್ ಎತ್ತಿಲ್ಲ.
ಇವನ್ಗೆ ರೇಸ್ ಮಾಡಿಬಿಟ್ಟು ಫೀಲ್ಡೆಲ್ಲ ಫೀಲ್ಡ್ ಕ್ಲೀನ್ ಮಾಡಿಸಿದ, ಕ್ಲೀನ್ ಮಾಡಿಸಿದ್ದು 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 ಇವನು, ಇವನಿಗೂ ದುಡ್ಡು ಕೊಟ್ಟಿಲ್ಲ.
ಇಡೀ ಎಲ್ಲರಿಗೂ ಗೊತ್ತು, ಅವನು ಹೇಳೋವನ ಎಷ್ಟೊಂದು ಜೊತೆಲಿ.
ನನ್ನ ಮನೆಯಿಂದ ದುಡ್ಡು ಹಾಕ್ದೆ, ನನ್ನ ಮನೆ ಕೊಡಯ್ಯ ಲೆಕ್ಕ ವಾಪಸ್ ಕೊಡ್ತೀವಿ ನಾವು, ನಾವು ಕೊಡ್ತೀವಿ, ಮತ್ತೆ ವಾಪಸ್ ಕೊಡ್ತೀವಿ,
ನಾವೇ ಕೊಟ್ಬಿಡ್ತೀರಣ್ಣ
ರೈತರೇ ಕೊಡ್ತೀರೋಗು.
ಕೊಡು ಲೆಕ್ಕ ಕೊಡು. ಈ ಈ ಮಾತು ಕೇಳ್ಬೇಕು ಸರ್, ಅವನು ಎಷ್ಟು ಖರ್ಚು ಮಾಡೋವನ್ನ ಲೆಕ್ಕ ಕೊಡಬೇಕು. ಆ ದುಡ್ಡನ್ನ ಅವನೇನು ಹಾಕಿದಾನೋ ಆ ದುಡ್ಡನ್ನ ರಿಟರ್ನ್ ಮಾಡೋ ಜವಾಬ್ದಾರಿ ನಂದು, ನಾನು ಕೊಡ್ತೀನಿ, ಮಾತು ಉಳಿಸ್ಕೊತೀನಿ ನಾನು. ಬ ಬನ್ನಿ ಸರ್, ಕರ್ಕ ಕೇಳಿ, ನಿಮ್ಮ ದುಡ್ಡು ವಾಪಸ್ ಕೊಡ್ತಾರಂತೆ, ಎಷ್ಟು ಖರ್ಚು ಮಾಡಿದ್ರೆ ಲೆಕ್ಕ ಕೊಡ್ಬೇಕಂತೆ ಅಂತ ಕೇಳಿ ನಾನು ದುಡ್ಡು ವಾಪಸ್ ಕೊಡೋಕೆ ನಾನು ರೆಡಿ ಸರ್. ಇವತ್ತೇ ಕೇಳ್ಬಿಡಿ ಸರ್, ಹೋಗಿ ಇವತ್ತೇ ಕೇಳಿ ಸರ್, ಕೇಳಲೇಬೇಕು.
ಸರ್. ಕೇಳಬೇಕು ಸರ್, ನಿಮ್ಮ ಮೀಡಿಯಾದವರು ದಯವಿಟ್ಟು ಕೇಳಲೇಬೇಕು, ಕೇಳಲೇಬೇಕು ಸರ್ ಈ ಪ್ರಶ್ನೆ.
ಆಮೇಲೆ ಇನ್ನೊಂದು ಜಾ ಸರ್, ನೀವು ಇನ್ನೊಂದು ಮುಖ್ಯವಾಗಿ ಜಾತಿ ಬಗ್ಗೆ ಯಾಕೆ ಮಾತಾಡ್ತೀಯಾ, ಯಾಕೆ ಮಾತಾಡಿದೆ, ನೀನು ಮಾತಾಡ್ದ ಇಲ್ಲ ಕೇಳಿ. ಸುಳ್ಳು ಅಂದಾಗ ನಾವು ಪ್ರೂಫ್ ಮಾಡಿಸ್ತೀವಿ ಅಲ್ವಾ?
ಅಲ್ಲಿ ಇದ್ದವರೇ ಜೊತೆಲಿದ್ದು ಅಲ್ಲಿ ಕೇಳಿಸ್ಕೊಂಡವ್ರೆ ಅವರೇ.
ಅಲ್ಲಿ ಬೇಡ, ಅಲ್ಲಿ ಕೇಳಿಸ್ಕೊಂಡವ್ರು ಬೇಡ, ನಮ್ಮ ಸಮಾಜದವ್ರು ಬೇಡ, ನಿಮ್ಮ ಸಮಾಜದವರೇ ಇದಾರಲ್ಲ, ನಿನ್ನ ಯಾಕೆ ಬೈಕ್ ಕಳಿಸಿದ್ರು ಅಲ್ಲಿಂದ, ಹಿಂಗೆಲ್ಲ ಮಾತಾಡ್ಬೇಡ ಜಾತಿಗಳ್ದೊಂದು. ಅವರು ಬುದ್ಧಿವಂತರು, ತಿಳುವಳಿಕೆ ಇರೋರು, ಹೇಳಿದ್ರು ನಿನಗೆ. ನಿನ್ನ ತರ್ಡ್ ಕ್ಲಾಸ್ ನನ್ನ ಮಗನ ಜೊತೆ ಇನ್ನೇ ಸೇರಲಿ ಸರ್ ಅವ್ರ ಜೊತೆಗೆ ಇವರು. ಏ ತರ್ಡ್ ಕ್ಲಾಸ್ santhosh, ಇವೆಲ್ಲ ಬಿಡೋ, ಒಳ್ಳೆ ಮಗನಾಗು, ತಾಯಿಗೆ ಒಳ್ಳೆ ಮಗನಾಗು. ನಿನ್ನ ತಾಯಿಗೆ ಏನೆಲ್ಲ ಏನು ಮಾತಾಡಿದ್ಯಾ ಎಲ್ಲ ಗೊತ್ತು, ಎಲ್ಲಿ ಕೋಳಿ ಪಂದ್ಯ ಆಡಿದ್ಯಾ, ಸಿ ಸಿ ಕ್ಯಾಮ್ರಾ ಎತ್ತಿಸ್ತೀನೋ santhosh, ಕೋಳಿ ಪಂದ್ಯ ಆಡ್ಬಿಟ್ಟು ಸೋತ್ಬಿಟ್ಟು ನೀನು ನೀನು ದುಡ್ಡು ಸೋತ್ಬಿಟ್ಟು ಬಂದು ನಿಮ್ಮ ತಾಯಿಗೆ ಯಾವ ಥರ ಮಾತಾಡ್ತೀಯ ಅಂತ ಗೊತ್ತು ನಮಗೆ. ನಿನ್ನ ಇತಿಹಾಸ ಎಲ್ಲ ತಿಳ್ಕೊಂಡಿದ್ದೀನಿ. ಇನ್ಮೇಲಾದರೂ ಈ ಸೋಷಿಯಲ್ ಮೀಡಿಯಾಗೆ ಬಂದು ಜನಗಳನ್ನ ಮೂರ್ಖನಾಗಿ ಮಾಡೋದನ್ನು ಬಿಟ್ಟು ಅಮ್ಮಿಕೊಂಡು ಮನೆಯಲ್ಲಿ ಮಗನಾಗಿ ಇರಬೇಕು. ಇನ್ನು ಡ್ರಾಮಾ I ಡ್ರಾಮಾಗಳೆಲ್ಲ ಇನ್ನು ನಡೆಯಲ್ಲ ನಿಂದು. ಮೊನ್ನೆ ಎಲ್ಲ ಹೋಗಿದ್ದೆ ಐದು ಕಾರ, ನಾನು ಒಂದೇ ಕಾರ್ ಹೋಗೋದು ಐದು ಕಾರ್, ಇನ್ಮೇಲೆ ಇಪ್ಪತ್ತು ಇಪ್ಪತ್ತು ಕಾರಾಗ ಹೋದ್ರು ಏನು ನಡೆಯಲ್ಲ ನಿಂದು. ಟೋಲಾಗ ಯಾಕಯ್ಯ ದುಡ್ಡು ಕಟ್ಬಿಟ್ಟೋದೆ? ಬೀರೇಶನ್ ಎದುರಾಕೊಂಡಿದ್ದಕ್ಕೆ ನೀನು ಟೋಲಾಗ ದುಡ್ಡು ಕಟ್ಬಿಟ್ಟೋದೆ.
ಪ್ರೂಫ್ ಸಮೇತ ಇದೆ.
ಆ
ಹೊಸಕೋಟೆ.
ಬಾಲ್ಯಪುರ.
ಬಾಲೇಪುರ ದೇವನಹಳ್ಳಿ ಟೋಲು, ಹೊಸಕೋಟೆ ಟೋಲ್, ದೇವನಹಳ್ಳಿ ಟೋಲಲ್ಲಿ ಯಾಕಯ್ಯ
ಟಿಕೆಟ್ ಸಮೇತ ಇದೆ.
ಪ್ರೂಫ್ ಇಟ್ಕೊಂಡಿದ್ದೀನಿ, ಏನು ಮಾಡ್ತೀನಿ?
ಯಾಕಯ್ಯ ನೀನು ಟೋಲ್ ಕಾಸು ಕಟ್ಬಿಟ್ಟೋದು? ಸೆಲೆಬ್ರಿಟಿ ತಾನೇ ನೀನು, ಯಾಕೆ ಕಟ್ಸ್ಕೊಂಡ್ರು ಟೋಲ ಕಾಸು ನಿನಗೆ? ಯಾಕಂತ ಹೇಳ್ತೀನಿ ಕೇಳು. ಬೀರೇಶನ್ ಎದುರಾಕೊಂಡಿದ್ದಕ್ಕೆ ನೀನು ಟೋಲ ಕಾಸು ಕಟ್ಬಿಟ್ಟು ಇನ್ಮೇಲೆ ಯಾವಾಗ ಹೋದ್ರು ಇಲ್ಲ ಟ್ಯಾಗ್ ಹಾಕ್ಸ್ಕೊ, ಇಲ್ಲ ಕಾಸು ಕೊಟ್ಬಿಟ್ಟು ಹೋಯ್ತಾರು. ಸರಿ ಸರ್.
ಅವನ ಮನೆ ಹತ್ರ ಇರೋದು ನೋಡಿ ಸರ್, ಅವನ ಮನೆ ಹತ್ರ ಇರೋದು ಎರಡು ಜೊತೆ ದನ ಇರೋದು, ಎರಡು ಜೊತೆ ಎತ್ತು.
ಅಲ್ಲ ಸರ್, ಇನ್ನೊಂದು ಇನ್ನೊಂದು ಮಾತೇನು ಹೇಳ್ತಾರೆ ಗೊತ್ತಾ?
ಅವನು ಒಂದು ತಿಂಗಳಿಗೆ ಎರಡು ಲಕ್ಷ ದುಡ್ಡು ಬೇಕು ಅಂತ ತೋ- ಹೇಳ್ತಾನಲ್ಲ, ಒಂದು ಜಾತ್ರೆಕ ಐವತ್ತಿಂದ ಅರವತ್ತು ಲಕ್ಷ ಬೇಕು ಅಂತಾನೆ.
ಏನಕ್ಕೆ ಎರಡು ಲಕ್ಷ?
ಅಲ್ಲಿ ಖರ್ಚಕ್ಕೆ ನಾಲ್ಕು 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 ದಿವಸ ಐದು ದಿವಸಕ್ಕೆ ಹದಿನೈದು ಲಕ್ಷದಿಂದ ಹದಿನಾರು ಲಕ್ಷ ಬೇಕು ಅಂತಾನೆ.
ಏನ್ ಜಾತ್ರೆಯಾಗಿರೋ ಎತ್ತುಗಳೆಲ್ಲ ಕೊಂಡ್ಕಂತಾನ?
ಇವನ್ ಕುಡಿದು ಮಜಾ ಮಾಡೋದೆಲ್ಲ ರೈತರ ಮೇಲೆ ಹಾಕದ. ಇವನ್ Hallikar ಅಂದ್ರೆ ಇದೆಲ್ಲ ನೀವು ನಿಲ್ಸ್ಬಿಟ್ಟು ಬಡವ್ರು ಕಟ್ಕೊಳ್ಳಿ ಬಿಡು, ಒಂದ್ ಜೊತೆ ಸಾಕ್ಲಿ ಅವರು.
ನನ್ನ ಪ್ರಕಾರವಾಗಿ ಮೂವತ್ತು ಲಕ್ಷ ಪ್ಲಸ್ ಮಾಡಿರಬೇಕು ಅಂತ ಅನ್ಕೊತೀನಿ ಸರ್. ಯಾಕಂದರೆ ನಾನೇ ಹತ್ತು ಲಕ್ಷ ಕೊಡಿಸಿದ್ದೀನಿ, ನಾನು ಎರಡು ಲಕ್ಷ ನಾನು ದುಡ್ಡು ಅಲ್ಲಿಂದ ಖರ್ಚು ವೆಚ್ಚಗಳು ನಾನು ನೋಡಿದ್ದೀನಿ. ಪೊಲೀಸ್ ಸ್ಟೇಷನ್ ಖರ್ಚು ನಾನು ನೋಡ್ಕೊಂಡಿದ್ದೀನಿ, ಪೊಲೀಸ್ ಅವ್ರದ್ದು ಊಟದ ವ್ಯವಸ್ಥೆಗಳಾಗಿರ್ಬೋದು, ಅವ್ರ ಪ್ರತಿಯೊಂದಕ್ಕೆ ನಾನು ನೋಡ್ಕೊಂಡಿದ್ದೀನಿ. ಹಾಸ್ಪಿಟ್ಲ್ದು ಸರ್ ಯಾವುದು ಬೇಡ ಸರ್, ನನಗೊಂದೇ ಒಂದು ಹೊಟ್ಟೆ ಉರಿ ಸರ್. ಒಬ್ಬ ರೈತನ ಮೇಲೆ ಬಂಡಿ ಹಚ್ಚಿದ್ರೆ ಸತ್ರೆ ಸಾಯ್ಲಿ ಬಿಡಿ ಅಂತಾನೆ ಸರ್. ಇನ್ಯಾವ ಸರ್ ರೈತರಿಗೆ ಇವ್ನು ಹೆಲ್ಪ್ ಮಾಡೋದು? ರೈತನೇ ಸತ್ರೆ ಸಾಯ್ಲಿ ಅಂದಾಗ ಹಾಸ್ಪಿಟ್ಲಿಗೆ ಬಂದು ಬರೀ ಸಾಂತ್ವನ ಈಚೆ ಬಂದು ಇದ್ಯಾವುದು ಕರ್ಮಗಳು ನನ್ನ ಮಕ್ಕಳದು ಅಂತ ಬೈತಿಯಲ್ಲ ನೀನು, ಎಷ್ಟು ಮಾತ್ರ ವಿಕೃತ ಮನ್ಸಿನಿಂದ. ಸರ್ ನಾವು ಕೇಳಲಿಲ್ಲ, ಅನಿವಾರ್ಯ ನಮಗಿಲ್ಲ, ನಮ್ಗೆ ಸಪೋರ್ಟ್ ಕೇಳ್ದ ಮಾಡಿದ್ದೀವಿ, ಅಲ್ಲಿಗೆ ಬಿಟ್ಟಾಕಿದ್ದೀವಿ. ಇವತ್ತು ಜನ ಕಾಮೆಂಟ್ಗಳಾಗ ನೀನೇ ಯಾಕೆ ಹೇಳಿ ಮಾಡಿಸ್ತಾ ಇರೋದು? ಕಾಮೆಂಟಾಗ ನಿನ್ಗೆ ಯಾಕೆ ಗುರಿ ಬಂದ್ಬಿಡ್ತು? ನಮ್ಗೆ ಗುರಿ ಇಲ್ಲಪ್ಪ, ನಾವು ಬೆಳೆಸ್ಬೇಕು ಅಂತ ಬೆಳೆಸಿದ್ ನಿನ್ನ. ಇನ್ನೂ ಅವ್ರ ತಾಯಿನೇ ಇಷ್ಟಪಟ್ಟಿರಲ್ಲ, ಇನ್ನೂ ಮೇಲೆ ಹೋಗ್ಬೇಕಂತ ಆಸೆ ಪಟ್ಟು ನಾನು. ನೀನು ನನಗೆ ನಮ್ಮ ಹುಡುಗರು ಹೋದಾಗ ಕಿಂಡಲ್ ಮಾಡಿ ಕಳಿಸಿದ್ಯಲ್ಲ, ಯಾವ್ದು ಸರಿ? ಸರಿನಾ ಇದು? ನನ್ಗೆ ಅವಮಾನ ಆದ್ಮೇಲೆ ನಾನು ಸುಮ್ಮನೆ ಇರ್ತೀನಿ? ನಾನು ಏನು ಹೇಳ್ತೀಯಲ್ಲ, ಇಗ್ನೋರ್ ಅಂದ್ರೆ ನಾನು, ನೀನು ಇಗ್ನೋರ್ ಅಂದ್ರೆ ನಾನು ಇಗ್ನೋರೆ.
ಅಷ್ಟೇ.
ನೀನು ಒಳ್ಳೆ ಥರ ಬಂದರೆ ನಾನು ಒಳ್ಳೆ ಥರ ಬರ್ತೀನಿ. ನಿನ್ನ ಮುಖ ಯಾವ ಥರ ತೋರಿಸಿ ನಾನು ಅದೇ ಥರ ರಿಯಾಕ್ಟ್ ಮಾಡ್ತೀನಿ. ಮಿರರ್ ಇದ್ದಂಗೆ ನಿನ್ನ ಮುಖ ನಿನಗೆ ಕಾಣಿಸ್ತದೆ.